ಪೂಜೆ, ಏ ಪೂಜೆ.
ಏನ?
ನಾಷ್ಟ ಮಾಡಿದ್ರಿ? ಸ್ವಲ್ಪ ಡ್ಯೂಟಿ ಟೈಮ್ ಹೋಗ್ತೀನ.
ಏನಂದ್ರಿ ನೀವ್ ನನಗ?
ಹ್ಞೂ, ಪೂಜೆ ಅಂದಿನಿ.
ಯಾಕ ಹೆಸರಿಡಾಕತ್ತಿ ನೀ ನನಗ? ಹಾ? ನಮ್ಮಪ್ಪ ನನಗೆ ಎಂತ ಚಂದ ಪೂಜಾ ಅಂತ ಹೆಸರಿಟ್ಟಾರ. ಪೂಜಿ ಪೂಜಿ ಅಂತ ಯಾಕೆ ಕರಿತೀರಿ ನೀವ್ ನಂಗ?
ನಿಮ್ಮಪ್ಪ ಇಟ್ರೆ ನಾ ಕರಿತೀನಿ, ಅರ್ಧ ಕರಿತೀನಿ, ನೀವು ಪೂರ ಇಟ್ಟ
ಅರ್ಧ ಯಾಕೆ ಕರಿತೀರಿ ನೀವು? ಪೂರ ಕರೀರ್ಲ.
ಆಯ್ತಾಯ್ತು, ಕರಿತೀನಿ ತಗೋ ಹೋಗ್ಲು.
ಪೂಜಾ ಅಂತ ಕರೀರಿ ಮೊದಲು ನೀವ.
ಹ್ಞೂ, ಪೂಜೆ ಆಯ್ತಿಲ್ಲ?
ಹಾ, ಈಗ ಆತ್ ನೋಡ್ರಿ.
ಹ್ಞೂ, ನಾಷ್ಟ ಮಾಡಿದಿಲ್ಲ?
ನಾಷ್ಟ?
ಹಾಂ.
ಹಾ, ಮಾಡಿಡ್ತೀನಿ ನಿಮಗ. ಬ್ಯಾಡ್ ಬ್ಯಾಡ ಅಂತಂದ್ರು ಇಲ್ಲೇ ಹೊಲ್ದಾಗ ಮನೆ ಹಾಕ್ಸಿದಿರಿ ನೀವು. ಬರ್ರಿ.
ಯಾಕೆ, ಏನಾಯ್ತು?
ಬರ್ರಿ ಇಲ್ಲಿ.
ಎಲ್ಲಿ ಹೊಂಟಿ?
ಬರ್ರಿ, ಸುಮ್ನ ಕರ್ದಲ್ ಬರಾಕ್
ಏನಾಯ್ತು?
ನಿಂದ್ರಿ. ನೋಡ್ರಿ ಇಲ್ಲಿ.
ಕಂಬದ?
ಐತಿಲ್ಲ?
ಹ್ಞೂ.
ಕಂಬ ಹಾಕ್ಸಿರಿ, ವೈರು ಎಳ್ಸಿರಿ.
ಹಾಕ್ಸೀನಿ. ಹ್ಞೂ.
ಕರೆಂಟ್ ಯಾಕೆ ಹಾಕ್ಸಿಲ್ಲ?
ಕರೆಂಟ?
ಹಾ.
ಕರೆಂಟ್ ಎಳಿತಾನತ್ತ.
ಹಾ.
ಅದು 2 ದಿನ ಫೋನ್ ಮಾಡಿದೆ ಅವನಿಗೆ, ಸ್ವಲ್ಪ ಬಿಜಿ ಅದನತ್ತ.
ಹಾ.
2 ದಿನ ಬರ್ತೀನಿ ಮಾಡ್ತಾನತ್ತೋ, ಏನಾಗ್ತದ?
ಹಾ. ನೀವ್ ಇದ ಡೈಲಾಗ್ ಹೊಡ್ಯಾಕತ್ 3 ತಿಂಗಳದ್ ಬರಬ್ಬರ್.
ಇಲ್ಲ, ಇವತ್ತು ಹೇಳ್ತೀನಿ, ಸಂಜೆಗೆ ಫೋನ್ ಮಾಡ್ತೀನಿ ಇವತ್ತು. ಏನೇ ಕಂಡೀಷನ್ ಮಾಡತ್ ಹೇಳ್ತೀನಿ ಅವನಿಗೆ.
ಏನ್ ನಾಟಕ ಮಾಡತ್ತೀರೇನ?
ನಾಟಕ ಏನ್ ಮಾಡತ್ತಾರ?
ನೋಡ್ರಿ, ನೀವ್ ಹಿಂಗ ದಿನ ಉಪವಾಸ ಇರ್ಬೇಕಾಗತ್ ನೋಡ್ರಿ ನೀವು.
ಉಪವಾಸ ಯಾಕ?
ಉಪವಾಸ ಯಾಕಂತಂದ್ರ ನನಗ ಕುಟ್ ಕಿಟ್ ಮಾಡಕ್ ಆಗಲ್ರಿ. ನಂದ್ ಏನೇ ಇದ್ರು ಗ್ರೈಂಡರ್ ಹಾಕಾಕೆ. ಗ್ರೈಂಡರ್ ಹಾಕಿ
ಹ್ಞೂ, ಗ್ರೈಂಡರ್ ಹಾಕು, ಒಂದ್ 4 ದಿನ ಮಾಡು, ಕುಟ್ಟಿ ಮಾಡಿ ಹಾಕು, ಏನಾಗ್ತದ?
ಆಗಂಗಿಲ್ರಿ ನನಗ. ಆಗಂಗಿಲ್ಲ ಅಂದ್ರ ಆಗಂಗಿಲ್ಲ ನೋಡ್ರಿ.
ಮಾಡೋದಕ್ಕ ಮಾಡಂದೆ ಅವ್ನಿಗೆ ಹೇಳ್ತೀನಿ ಕೇಬೇನಿಗೆ.
ರೀ, ನಿನ್ನ ಮಾತ ಸ್ಕೇಲ್ ಚಲೋ ಆತು, ಹೊಡೆದ್ ಬರಾಕಿರಿ ನಾ ಮತ್ತೆ. ಎಟ್ ಎಟ್ ಅಂತ ತಲಿ ಹೊಡ್ಕೊಳ್ರಿ ನಿಮ್ ಜೋಡಿ.
ಆಯ್ತಾಯ್ತು ಬಿಡು.
3 ತಿಂಗಳತ್ರಿ ಹಿಂಗ್ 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 ಹೊಡ್ಕೊಂಡ ನನ್ ತಲೆ ಹೋಗೈತ್ರಿ.
ಬೇಡ ಬೇಡ, ಹೊಡ್ಕೋಬೇಡ. ಹೊಡ್ಕೊಂಡ್ ಮತ್ತೆ ನನಗೆ ಯಾರು ಮಾಡಾಕ್ತಾರ? ಹ್ಞೂ,
ಇಲ್ಲ, ನಾ ಹೊಡ್ಕೊಳಂಗಿಲ್ಲ. ಇನ್ ಮೇಲಿಂದ ನಿಮ್ ತಲೆ ಹೊಡಿಬೇಕಂತ ಮಾಡಿ ನಾನು.
ಹೇಳ್ತೀನಿ ತಗೋ, ಇವತ್ತು ಸಂಜೆಗೂ ಫೋನೇ ಮಾಡ್ತೀನಿ ಅವನಿಗೆ, ಆಯ್ತಿಲ್ಲ?
ಪಕ್ಕಾ ಮಾಡ್ಬೇಕ್ರಿ.
ಪಕ್ಕ ಮಾಡ್ತೀನಿ.
ಯಾಕೋ ಕೂಸ?
ಅವ್ವ,
ಹ್ಮ್, ಏನಾತ?
ಯಾಕ್ಲೆ, ಏನಾಯ್ತು?
ಇವತ್ತ ಐತಾರಲ್ಲ, ಅದಕ್ಕ ಉಯ್ಯಾಟಿ ಒಳಗ ಸಿಂಹಾದ್ರಿ ಸಿಂಹ ಪಿಕ್ಚರ್ ಹಾಕ್ಯಾರ.
ಹ್ಮ್. ಹೌದಾ?
ಅದಕ್ಕ ಊರಾಗ ನಮ್ ದೋಸ್ತ್ರೆಲ್ಲಾರು ನೋಡತ್ತಾರ. ಇಲ್ಲಿ ಕರೆಂಟ ಇಲ್ಲ, ಕರೆಂಟ್ ಹಾಕ್ಸಿಲ್ಲ ಬಡ್ಸಿಕೆ.
ಪಿಕ್ಚರ್ ಪಿಕ್ಚರ್ ನೋಡ್ತಾನಂತ. ಹೋಗಲೇ, ಏಯ್ ಸಾಲಿ ಬುಕ್ ಹಿಡಿತೇವ, ಮನ್ಯಾಗ ಹೋಗ್.
ಐತಾರ ಐತ್ರಿ ಇವತ್ತ. ಐತಾರ್ನ ಸಲಿ ಹೋಗ್ಬೇಕೇನವ?
ಸಾಲಿ ಬೇಡ, ಮನ್ಯಾಗ ಕೂತ್ ಓದಲೇ.
ಎಟ್ಟಂತ ಓದ್ಬೇಕಪ್ಪ?
ಹಾ.
ಓದ್ಬೇಕು 10ನೇ ಮಗತಕ.
ನೀನೊಂದ್ ಸ್ವಲ್ಪ ಕರೆಂಟ್ ಹಾಕಿಸ್ಬೇಕು.
ಹ್ಞೂ, ಅದೇ ಇಬ್ರು ಕಲ್ತ್ ಅದೇ ಹೇಳ್ರಿ, ಹೇಳ್ತೀನಿ ಸಂಜೆಗೆ ಹೇಳಿ ಗೊತ್ತದಿಲ್ಲ.
ಏನ ಶೂರ, ಕರೆಂಟ್ ಹಾಕಸೋದ್ ಎಟ್ ನಾಟಕ ಮಾಡ್ತೀಯೋ ನೀನ್? ಹಾ.
ಹಾಕಿಸ್ತೀನಿ ಹಾಕಿಸ್ತೀನಿ, ಏನು ಇಬ್ರು ಬರತ್ರಿ ಮ್ಯಾಗೆ.
ಮತ್ ಯಾವಾಗ ಹಾಕಿಸ್ತಿ ಮತ್ ನೀನ್?
ಸಂಜೆಗೆ ಹಾಕಿಸ್ತೀನಿ ಇವತ್ತ, ಫೋನ್ ಮಾಡಿ ಹೇಳ್ತೀನಿ.
ಯಾವಾಗ ಸಂಜೆ? ಎಷ್ಟ್ ಸಂಜೆ ಅದು ನೀನು ಇದ್ದಾವ?
3 ತಿಂಗಳ ಎಲ್ಲ ಹೊಡಕತ್ತ.
ಹಾ.
ಇವತ್ತ ಫೋನ್ ಮಾಡಿ ಲೈಟ್ ಹಾಕಿಸ್ತೀನಿ ನಾ.
ಹ್ಮ್.
ಏನ್ ನೋಡಪ್ಪ, ನಾನು ಅದ ಲೈಟ್ ಹಾಕಿಸ್ ಅಂತ ಹೇಳಿ.
ಏನ್ ಹೇಳಿದಿ? ಹ್ಞೂ, ಹೋಗು ಹೋಗು, ಹೇಳೋನಿಗೆ ಹೋಗು, ಕುಂದ್ರವಲೇ, ಓದ್ಕೊ ಕುಂದ್ರ ಮನ್ಯಾಗ.
ಎಲ್ಲಿಗೆ ಹೋಗ್ಬೇಕ? ನಾ ಏನ್ ಹೇಳಿನಪ್ಪ ನಿನಗ ಲೈಟ್ ಹಾಕ್ಸಂತೆ?
ರೀ, ಏ ಬಿಡ್ರಿ ನೀವ.
ಯವ್ವ, ನನ್ ಕಡೆ ಆತನ. ಯವ್ವ, ನೀ ಕೈ ಬಿಡವ್ವ ನೀನ.
ಏ ಬಿಡಲ್ಲ, ಸುಮ್ ನಿಂದ್ರ, ಸುಮ್ ನಿಂದ್ರ.
ಕೈಯಾರ್ ಬಿಡವ್ವ ನೀ. ನೋಡ್ ಮತ್ತ ಯಾಕ ಆಟ ಹಚ್ಚನಪ್ಪ?
ಅಡ್ಡಾಚಿನೇ ಹೋಗಿ ಸುಮ್ಮ ಓದೋಗಿ ಮನ್ಯಾಗ.
ಹ್ಞೂ, ಆಟ ಹಚ್ಚಿ. ಆಯ್ತು, ನಿಮ್ ಬಾನಿದ ಐತಿ ಕಟ್ರ.
ಹ್ಮ್.
ನೋಡು.
ಅಯ್ಯ.
ನೋಡು, ಒಬ್ಬನೇ ಮಗನ ಅಂತೇಳಿ ತಲೆ ಮ್ಯಾಗ ಕುಂಸಿ ನೋಡು.
ಅವ್ ಮಾಡೋದ್ ಕರೆಕ್ಟ್ ಐತ್ರಿ.
ಏನ್ ಕರೆಕ್ಟ್ ಅದ?
ನೀವ್ ಹೇಳಿದೊಂದು ಕೆಲಸ ಮಾಡಂಗಿಲ್ಲ, ಅವ್ ಮಾಡೋ ಕೆಲಸ ಸುದ್ದ ಐತಿ. ಈಗ ನೋಡ್ರಿ, ನೀವ್ ಕರೆಂಟ್ ಹಾಕ್ಸೋ ಮಟ ನಾನು ಅಡ್ಗೆ ಮಾಡಂಗಿಲ್ಲ ಮಾಡಂಗಿಲ್ಲ.
ಏ ಹಾಕಿಸ್ತೇನೆ ಅಂತ ಹೇಳ್ತೀನಿಲ್ಲ, ಹೋಗ್ ಹೋಗ್ ಮಾಡು.
ಹಾಕಸ್ರಿ ಮೊದಲು, ಹಾಕ್ಸಿದ್ಮೇಲೆ ಅಡ್ಗೆ ಮಾಡಕ್ ಹೋಗಿ ನಾನು.
ಅಲ್ಲೇ ದನಕ್ಕ ಊರಿಗೆ ಬಂದಾವತ್ತ, ಹೋಗ್ ಪಟ್ನ ಹೋಗ್ಬೇಕನ.
ಆ?
ಜ್ವರ ಬಂದಾವತ್ತ.
ಯಾರಿಗೆ?
ದನಕ್ಕ.
ಅದ್ ನಾ ಏನ್ ಮಾಡ್ಲಿ? ಫೋನ್ ಹಚ್ರಿ.
ಯಾರಿಗೆ?
ಅದನ್ನು ಹಾಕ್ಸ್ತಿರಿಲ್ರಿ ಕರೆಂಟ್ ನೀವು?
ಹಾ, ಹಸ್ತೀನಿ ಈಗ ಹಚ್ಬೇಕಾ?
ಮತ್ತೆ ಯಾರು ಯಪ್ಪ ಶಿವನ.
ಹಸ್ತೀನಿ ತಗೋ.
ತಲೆಗೆ ಸಗಣಿ ಗಿಗಣಿ ತುಂಬ್ಕೊಂಡು ಏನ್ ನೀನ್?
ಹಸ್ತೀನಿ ತಗೋ, ಅದ್ರ ಬೇಡ.
ಹೊಟ್ಟಿಗೇನ್ ತಿಂತಿ?
ನೀ ಮಾಡಿ ಹಾಕಿದ್ದು.
ಹಾ, ಅದಕ್ಕೆ ಇನ್ಮೇಲಿಂದ ನಾ ಅಡ್ಗಿನ ಮಾಡಂಗಿಲ್ಲ, ಉಪವಾಸ ಇರ್ತೀನಿ. ಅವಾಗ ಗೊತ್ತಾಕೈತಿ.
ಹ್ಞೂ, ಗಪ್ ಕುಂದ್ರು, ಫೋನ್ ಹಚ್ಚೀನಿ, ಗಪ್ ಕುಂದ್ರು.
ಗಪ್ಪ ಅದ ನಾನು.
ಹ್ಞೂ.
ಹ್ಮ್.
ಹಲೋ.
ಹಲೋ.
ಸರ ಎಲ್ಲಿರಿ?
ತಾವ್ಯಾರಿ ಸರ?
ಸರ ನಾ ರೀ.
ಓ ಹೋ ಹೋ ಹೋ, ಯಾರು ಅನ್ನೋದು ಕುನ ಹಿಡ್ದಿಲ್ಲಲ್ರಿ.
ಸರ ನಾ ಬಡ್ಕಲ್ರಿ.
ಓ ಬಡ್ಕಲವ್ರಿ, ಹಾಂ ಹೇಳಿ ಸರ, ಯಾಕೆ ನೀವು ನೆನಪು ಮಾಡಿರಲ್ಲ?
ಹಾಂ ಸರ, ಅದು ರೊಕ್ಕ ತಗೊಂಡಿರಿ ನೀವು, ಆ ಕಡೆಗಿರಿ, ಕಂಬಕ್ಕೆ ಲೈಟ್ ಇಲ್ಲ ಏನಿಲ್ಲ, ಹೆಂಗ್ರಿ ಸರ ಹಂಗಾದ್ರ?
ಕಂಬಕ್ಕೆ ಲೈಟ್ ಹಾಕಿವಲ್ರಿ, ನಿಮ್ಮ ಮನೆ ಕನೆ ಕರೆಂಟ್ ಎಳ್ದಿಲ್ಲ.
ಸರ ಇಲ್ರಿ, ಲೈಟ್ ಎಳ್ದಿಲ್ಲ.
ನಮ್ಮ ಕಂಬಕ್ಕೆ ನಾವು ಲೈಟ್ ಹಾಕಿ ಬಂದಿರ್ತೀವಿ ರೀ, ನಿಮ್ಮ ಮನೆ ಒಳಗೆ ಏನದ ಕರೆಂಟ್ ಎಳ್ದಿಲ್ಲ, ಇನ್ನೂ ಬಾಕಿ ಇದೆ.
ಮತ್ತೆ ಯಾವಾಗ ಎಳಿತೀರಿ ಅದು ಹೇಳ್ರಿ.
ಸರ್ ಸ್ವಲ್ಪ ಪೇಮೆಂಟ್ ಬಾಕಿ ಇದೆಯಲ್ಲ ಸರ್.
ಕೊಟ್ಟಿವಲ್ರಿ ಎಲ್ಲ.
ಎಷ್ಟು ಕೊಟ್ಟಿರಿ ಸರ?
ಸರ 25 ಕೊಟ್ಟಿವಲ್ರಿ ಅವತ್ತ.
ಓ ಹೋ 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 ಹೋ, ಇನ್ನೂ 2000 ರೂಪಾಯಿ ಬಾಕಿ ಅದ್ರಿ ಸರ.
ಹಾಂ.
2000 ರೂಪಾಯಿ ಕೊಟ್ಟಿಲ್ಲ ನಿನ್ನ ವಾರ ಒಂದ್ ಹಾಕ್ಲಿ.
ಕೇಳ್ತ
ಏನ್ ಕೇಳ್ತೈತೆ ಕಿಸಬಾಯಿ, ಊರ್ ಕಿಸಬಾಯಿ. ನಿನ್ನ ಮರ್ಯಾದೆ ಊರ್ ಬಾಗ್ಲಾಗೈತಿ, ಹೇಳಕ್ ಬಂದೇನ ಹೇಳೋರ್ಗೆ ಕೊಡ್ತಾನಂತ ಹೇಳಿ.
ಮರತಿತ್ತೇನು?
ಅಲ್ರಿ, 2000 ರೂಪಾಯಿ ಸಲುವಾಗಿ 3 ತಿಂಗಳಾತ ಲೈಟ್ ಹಾಕ್ಸಿಲ್ಲ, ನಾಚಿಕೆ ಬರಂಗಿಲ್ಲ ನಿಮಗ? ಅಲ್ಲ ಹುಡುಗ ನಾನು ಕತ್ತಲಾಗ ಕುಂತೇವಿ, ಮತ್ತ ನೆಕ್ಸ್ಟ್ ಕುಟ್ಟಿ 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 ಕೈ ಎಲ್ಲ ಸಣ್ಣ ಹೋದು.
ನೀ ಮರತಿಗ್ತೇ ನಿಂದ್ರ, ಗಪ್ಪ ಕುಂದ್ರು.
ಅಯ್ಯ, ನಿನಗೆ ಉಳ್ದಿದ್ರ ತೆಗ್ಯಾಕಲ್ಲ ನಿನ್ ಮರ್ಯಾದೆ.
ಹ್ಞೂ ಹ್ಞೂ, ಗಪ್ ಕುಂದ್ರು ಈಗ ಸುಮ್ಮ. ಹೌದು. ಹಾಂ ಹೌದು ಸರ. ಏನಂದ್ರಲ್ರಿ?
ಓ ಹೋ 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 ಹೋ, ನಿಮ್ಮ ಮನೆ ಪರಿಸ್ಥಿತಿನೂ ನಮ್ಮ ಮನೆ ಹಂಗೆ ಆಯ್ತು ಅಂದಂಗಾಯ್ತು.
ಹಾಂ ಹಾಂ ಹೌದ್ರಿ ಸರ.
ಹೇಳ್ರಿ, ನಿಮ್ಮ ತ್ರಾಸ ನನಗೆ ಗೊತ್ತಾತೈತಿ, ಹೇಳ್ರಿ. ಫೋನ್ದಾಗ ಎಲ್ಲ ಕೇಳಿಸ್ಕೊಂಡೇನಿ, ಹೇಳ್ರಿ.
ಕೇಳ್ಸಂದ್ರೆ
ಹ್ಞೂ ರೀ.
ಏಯ್ ಕಿಸಬಾಯಿ, ನೆಟ್ಟಗ ಮಾತಾಡ.
ಯಾರೀ ಸರ?
ಗಪ್ಪ ಕುಂದ್ರು.
ಓ ಯಾಕ್ರಿ ಸರ, ನನಗೆ ಕಿಸ್ಬಾಯಿ ಹತ್ತಾರಲ್ಲ ನಿಮ್ಮ ಮನೆಯವ್ರಿಗೆ, ತಾಕೀಜ್ ಮಾಡ್ರಿ.
ಸರ ನಿಮಗಲ್ರಿ ಸರ. ಏ
ಏ ನಿಮಗಲ್ರಿ ಸರ, ನನ್ನ ಗಂಡಗ್ರಿ, ಗಂಡ ಆಗಿರೋ ದಂಡ ಪಿಂಡಗನಾತೀನ್ರಿ.
ಏ ಗಪ್
ಕೆಲ್ಸಕ್ ಬಾರದ್ ನಾಲೇ ಹಾಕದನ್ರಿ ಸರ ಅವ.
ಕಟ್ ಮಾಡ್ತೀನಿ ನೋಡ ಮತ್ತೆ.
ಇಲ್ಲ, ಕರೆಂಟ್ ಕರೆಂಟ್.
ಹ್ಞೂ ಸುಮ್ಕೊಂಡ್ರು ಸರ.
ಹಾಂ ಹೇಳಿ ಸರ್.
ಲೈಟ್ ಹಾಕ್ತೀರಿ ಹೇಳ್ರಿ, ಕೊಡ್ತೀನಿ ಬರ್ರಿ ರೊಕ್ಕ.
2000 ರೂಪಾಯಿ ನಮ್ಮ ಲೈನ್ಮ್ಯಾನ್ ಸರ್ವಿಸ್ ಮ್ಯಾನ್ ಬರ್ತಾನೆ ರೀ, ಅವನ ಕೈಯಾಗ ಕೊಡ್ರಿ.
ಹಾಂ ರೀ.
ಅಲ್ಲಿಂದ ಕಂಬ ಹೆಬ್ಬಿ ನಿಮ್ಮ ಮನೆ ಒಳಗೆ ಲೈಟ ಚಾಲು ಮಾಡಿ ಕೊಟ್ಟು ಬಂದ್ಬಿಡು.
ಹಾಂ ಸರ, ಈ ಸದ ಬರ್ರಿ, ಎಷ್ಟು ಕೊಡ್ಬೇಕು ನಿಮಗೆ?
2000 ರೂಪಾಯಿ.
ಹಾಂ, 3000 ಕೊಡ್ತೀನಿ ಬರ್ರಿ ನೀವು.
ರೂಪಾಯಿ 3000 ಕೊಡಕತ್ತೀರಾ?
ಹಾಂ ರೂಪಾಯಿ.
ಏ ತಮ್ಮ ಹೋಗೋ ಜಲ್ದಿ, ಅವರು ವೈರ್ ಕನೆಕ್ಷನ್ ಜೋಡಿಸಿ ಅವ್ರ ಮನೆ ಒಳಗೆ ಕರೆಂಟ್ ಹೋಗಿಸಿ ಬಾ. ಆಯ್ತು ರೀ ಸರ್, ಕಳ್ಸಿ ನೋಡ್ರಿ ಹುಡುಗರು.
ಹಾಂ ಆಯ್ತು, ಬರ್ತಾರ ನೋಡಿ ಹೋಗು.
ಹಾ, ಈ ಬುದ್ಧಿ ಮೊದ್ಲ ಇದ್ದಿದ್ರ 3000 ರೂಪಾಯಿ ಉಳಿತಿದ್ವಿಲ್ಲ.
ಹೋಲ್ ಬಿಡು, ನೀನು ಲೈಟ್ ಬೇಕಿಲ್ಲ, ಹೋಗು.
ಬೇಕ್ರಿ.
ಪಟ ಪಟ ಮಾಲೆ.
ಮಾಡತ್ತೀನಿ ತಡಿ ಜರ.
ಏನ್ ಜರ ಗಿರ ಏನ್ ಲೇ ಇದು?
ಕಿತ್ತಿನ ಇಟತನ ಮಾಡಿನ ಕೂತು ಟೈಮ್ ಎಲ್ಲ ವೇಸ್ಟ್ ನೋಡ್. ಮತ್ತೆ ಈಗ ಒಟ್ಟು ಹೊತ್ತು ಕೆಡಿಸ್ದೆ ಅಂದ್ರ.
ಏ, ಇದೇನ್ ಇಲ್ಲಿ? ನಿಮ್ಮ ಅಪ್ಪ ಅದ ನೋಡಿಲ್ಲಿ.
ಏ, ನಮ್ಮ ಅಪ್ಪ ಯಾಕತನ?
ಅಲ್ಲ ನೋವ. ಏ ಅಪ್ಪ, ಬ್ಯಾರೆದ ಆಗೋ ಮರೆ, ತಗೋ ಇದು. ಲೇ, ನಿಮ್ಮ ಅಪ್ಪ ಯಾರ ಮನಿ ಕರೆಂಟ್ ಆರ್ಸಕ್ ಹೋಗ್ಯಾನ?
ನಿಮ್ಮ ಅಪ್ಪ ಯಾರ ಮನಿ ದನ ಕಾಯಕ ಹೋಗ್ಯಾನ?
ಯಾಕ್ಲೇ ನಮ್ಮ ಅಪ್ಪ ಯಾಕಂತಿ?
ಮತ್ ನೀ ಯಾಕ ನಮ್ಮ ಅಪ್ಪಗಂತಿ?
ಹಾ, ನಮ್ಮ ಅಪ್ಪ ಅಂದ್ರೆ ಯಾರ್ರಿ?
ನಮ್ಮ ಅಪ್ಪ ಅಂದ್ರೆ ಯಾರು?
ನಮ್ಮ ಅಪ್ಪ ಅಂದ್ರೆ ಯಾರು ಗೊತ್ತನ? ನಮ್ಮ ಅವನ ಗಂಡ.
ನಮ್ಮ ಅಪ್ಪ ಅಂದ್ರೆ ಯಾರು?
ಯಾರು?
ನಿಮ್ಮ ಅವನ ಗಂಡ.
ಯಾಕೋ ಮಗನ ಬಾಯಾಗ ಬೂಟ್ ಇಟ್ಟು ಬಡಿತೀನಿ ನಿನ್ನ.
ಯಾಕ?
ನಿಮ್ಮ ಅಪ್ಪಗ ತೋತೀನಿ ಕಾಲು.
ನಮ್ಮ ಅಪ್ಪಗೆ ತೋತಿ?
ಏ, ನಿಮ್ಮ ಅಪ್ಪಗ ತೋತೀನಿ. ಏನ ನಮ್ಮ ಅಪ್ಪಗ ಒಳ್ಳೆ ಒಳ್ಳೆ ಮಾತಾಡ್ತೀಯ ಅಲ್ಲೇ? ತಿಂಡಿ ಎಲ್ಲ ನಿಂದು?
ನಮ್ಮ ಅಪ್ಪಗೆ ನೀ ಕಲ್ಲೆತ್ತಿ ತಿಂಡಿ ಏನ್ ನಿಂದು?
ಇದನ್ ಬಾಯಾಗ ಹಾಕಿ ಸಾ ಹೊಡ್ತೀನಿ ನಿನ್ನ.
ಕುಡು, ಯಾಕೆ ಸಾಯ ಹೊಡ್ತಿ?
ಪಟ ಮಾಡ್ತಾನಂತ ಪಟ, ಗಾಳಿ ಪಟ ಅಂತ ಗಾಳಿ ಪಟ.
ನನಗೆ ನನಗೆ
ಉಪ್ಪ.
ನಮ್ಮ ಅಪ್ಪಗೆ ಬೈತೆ.
ಸರಿ, ಕರೆಂಟ್ ಬಿಲ್ ಸರಿ.
ಏ ಏ ದನ್ ಡಾಕ್ಟ್ರ, ನನಗೆ
ನಿನ್ನವನು ಸರಿ
ನಿಂದು ತಿಂಡಿ.
ಗೊತ್ತಾಕತ್ತಿಲ್ಲ.
ಏ, ನೀ ಗೊತ್ತೈತಿಲ್ಲ.
ಏನು ಏನು ನಮ್ಮ ಅಪ್ಪಗ
ನಮ್ಮ ಅಪ್ಪಗ
ಒಳ್ಳೆ ಮಾತಾಡ್ತೀಯ ಅಲ್ಲೇ?
ಯಪ್ಪ, ಹೊಡೆದ ದನ ಡಾಕ್ಟ್ರ.
ಅಯ್ಯಪ್ಪ,
ಏನ್ ನಿಂದ್ರಲೇ ನಿಂದ್ರಲೇ, ಯವ್ವ ರಗತ ನಿಂದ್ರ, ನಮ್ಮ ಅಪ್ಪ ಕರ್ಕೊಂಡ್ ಬರ್ತೀನಿ, ನೀನು ಬಿಡಲ್ಲ.
ನಿಮ್ಮ ಅಪ್ಪನ ಕರ್ಕೊಂಡ್ ಹೋಗು.
ದೇಶದ ಸಂಸ್ಕೃತಿ ಉಳಿಸಿ ಬೆಳೆಸೋಣ. ಜಿಲ್ಲಾ ಮಟ್ಟ ಅಬ್ಬಬ್ಬಬ್ಬ, ಏನು ಏನು ಜಿಲ್ಲಾ ಮಟ್ಟ ಹತ್ತದ ಭಾರಿ ಆತಪ್ಪ.
ಆಯ್ತು, ಇದೊಂದು ಕನೆಕ್ಷನ್ ಕೊಟ್ಟು 3000 ರೂಪಾಯಿ ತೊಗೊಂಡು ಹೋಗು.
ನಾವು
ಮನಿ ಮಾಲಕ್ ಇಲ್ಲೇ ಕೂತಾನ ಭಟ್ಕಳ.
ಸಾಲ ಕೊಟ್ಟವರಿಗೆ ಅವಾರ್ಡ್ ಹಾಂ, ಬರ್ರಿ ಸರ.
ನಮಸ್ಕಾರ ರೀ ಭಟ್ಕಳ ಸಾಬ್ರ. ಆಯ್ತಲ್ಲ, ಅದಿಟ್ಟು ಕನೆಕ್ಷನ್ ಕೊಟ್ಟಿಗೆ ಹೋಗ್ಬಿಡ್ತೀನಿ ರೀ.
ರೊಕ್ಕ ಕೊಡ್ತೀವಿ ನಾವು, ಕೊಡಲ್ಲ ಅಂತ 3000 ಕೊಡು, 2000 ಕೊಡು, ಯಾವ್ದು ಇಲ್ರಿ ನಿಮಗೆ?
ಏನು ರೀ ನೀವು 3000 ಕೊಡ್ತೀನಿ ಅಂತೇಳಿ ಮನಿತನ ಕರೆಸಿ ಮತ್ತೆ ಹಿಂಗೆ ಮಾತು ಬದಲಿ ಮಾಡ್ತೀರಾ?
ಮೊದ್ಲೇ ಅಲ್ರಿ, ನೀವು ಎಷ್ಟು ಹೇಳಿರಿ ಮೊದಲು ರೇಟ್ ಕೊಡ್ಬೇಕು ನಿಮ್ಗೆ? 2000 ಕೊಡ್ಬೇಕು.
2000.
ಹಾಂ, ಕೊಡ್ತೀವಿ ರೀ.
ಏ ಹ್ಯಾಂಗ್ರಿ ಇನ್ನೂ ಮತ್ತು 1000 ರೂಪಾಯಿ
ಸುಮ್ ಬರ್ಲತ್ತಿ ಹಂಗೆ ಹೇಳಿನ ತೋರಿ ನಾ.
ಹಂಗೆ ಮಾಡಬೇಡ್ರಿ, ಮಾತಿಗೆ ಬದಲಾಗಬಾರ್ದು. ನಾವು ಕರೆಂಟ್ ಕೊಡೋರು ಇರ್ತೀವಿ, ಮತ್ತು ನಾಳೆ ರಾತ್ರಿಗೆ ಏನದ ಅಚ್ಚ ಕಡೆ ಮ್ಯಾಗಿನ ಕಂಬ ಕಟ್ ಮಾಡಿ ಹೋಗ್ಬಿಡ್ತೀವಿ ನೋಡ್ರಿ ನೀವು ಹಿಂಗೆ ಮಾಡ್ಕೊತ ಕೂತ್ರಪ್ಪ.
ಆಯ್ತು ಈಗ ಹ್ಯಾಬ್ರಿ, ಪಟ್ನೆ ಕಳ್ಸ ಕೊಡ್ರಿ, ಹೇಳ್ರಿ ಹ್ಯಾಬ್ರಿ.
ಹ್ಞೂ, ಯಾಕಲ್ ತೋರಿ, ಇದು ಹ್ಯಾಬಿ ಕನೆಕ್ಷನ್ ಕೊಟ್ಬಿಡ್ರೆ
ಕೊಟ್ಬಿಡ್ರಿ, ರೊಕ್ಕ ಕೊಡ್ತೀವತ್ ನಾವು.
ಆಯ್ತು ತೋರಿ. ಒಂದರ ಮತ್ತೇನು ಸ್ವಲ್ಪ ಹೆಲ್ಪ್ ಮಾಡ್ರಿ ನಾ ಹಬ್ಬಕ್ಕೆ.
ಹಾಂ, ಆಯ್ತು ತೋರಿ, ಮಾಡ್ತೀನಿ ಹ್ಯಾಬ್ರಿ.
ನಾವು ನಿಚ್ಚುಣಿಕೆ ಒಂದು ನೆನಪಾರ್ ಬಿಟ್ಟು ಬಂದಿನಿ,
ನಂಬಲ್ಲಿ ಇಲ್ರಿ ನಿಮ್ಮ ಮನ್ಯಾಗ ನಾವು.
ಬರ್ರಿ.
ಹಾಂ, ಸಾವ್ಕಾಸ್ರಿ.
ಸಾವ್ಕಾಸ್ರಿ. ಏ ಮತ್ ನೋಡ್ರಿ, ತಳಗ್ ಬರ್ತಿಲ್ಲ ಮತ್.
ಏಪ್ಪ ಹಿಡ್ರಿ. ಏ ಕೈ ಸೋಲಕತ್ತಾವ.
ಹಾಂ, ಹಿಡಿದೀನಿ ರೀ. ಹೌದ್ರಾ?
ಏಪ್ಪ ಕಾಲು ಅಡಗ್ಲಕತ್ತಾವ್ರಿ. ಯವ್ವ ಹೊಲಪ್ಪ.
ತಲೆ ಮ್ಯಾಗ ಕೊಡ್ರಿ, ತಲೆ ಮ್ಯಾಗ ಕೊಡ್ರಿ. ಹೋಲ್ರಿ ಹೋಲ್ರಿ ಹೋಲ್ರಿ. ಹಾಂ, ಐಸ ಐಸ ಮತ್ತೆ ತಳಗ್ ಬರ್ತೀರಿ. ಯಾಕ್ರಿ, ಏನಾಯ್ತು?
ಇವು ಇಟ್ಟು ವಾರ ಅಡ್ಡ ಬರ್ಲಕತ್ತವ್ರಿ, ನಾ ಎಲ್ಲ ಮಾಡ್ತೀನಿ ತೋರಿ.
ಆಟ ಬರತ್ತಾರ.
ಹಾ.
ಮತ್ತೆ ಏನ್ ಮಾಡೋರಿ ಈಗ?
ಇಲ್ಲ, ಕರೆಕ್ಟ್ ನಾ ಮಾಡ್ತೀನಿ, ಎಲ್ಲ ಜೋಡಿಸಿ ನಿಮ್ಗೆ ಒಟ್ಟು ಸಂಜೆಗೆ ಲೈಟ್ ಹತ್ತಂಗೆ ಮಾಡ್ಕೊಡ್ತೀನಿ ರೀ. ಹಾ ರೀ.
ಮ್ಯಾಗ ಹೆದ್ರಿ, ಅದು ಕಟ್ ಮಾಡಿ ತೆಗೀರಿ, ಲೈನ್ ಇಲ್ಲದ್ರವ.
ಇಲ್ಲೇ ಯಾಕ ಅಳಾಕತ್ತಾನಲ್ಲ? ಲೇ ಅಳಾಕತ್ತಿಲ್ಲ ಯಾಕ?
ಯಪ್ಪ, ಇವ ಹೊಡೆದಾನ ಕಲ್ಲಿಲೆ.
ಇವ ಹೊಡ್ದಾನ?
ಏ, ನನ್ನ ಮಗನ್ರಿ, ಬಿಡ್ರಿ ಹಿಂಗೆ.
ನಿಮ್ಮ ಮಗನ?
ಹಾಂ.
ಮತ್ ಹೊಡ್ದಾನ, ತಲೆ ಹೊಡ್ದಾನ ಮುರ್ಗೊಂದು.
ಯಪ್ಪ, ನಾ ಎದಕ್ ತಲಿ ಹೊಡ್ತೀನಿ ಅಂದ್ರ
ನೋಡ್ರಿ.
ಏ ತಲೆ ಯಾಕೆ ಹೊಡ್ದವ್ರೆ?
ಅಪ್ಪ, ಅವ ಅದಾನಲ್ಲ ಗಾಳಿಪಟ, ನಂಗ ಆಡಕ್ ಹೋಗ್ಲಿಲ್ಲ.
ನಾ ಮಾಡಿದೆ ಇಲ್ಲ ಅದು ಗಾಳಿಪಟ.
ಏ, ತಲೆ ಕೊಡ್ಲಿಕ್ಕಂದ್ರ.
ಅಯ್ಯವ್ವೋ, ಈಗ ರಕ್ತ ಸೋರ್ಲಕತ್ತದ.
ಏನಾತ್ಲ?
ಇವ ನನಗ್ ಬಡ್ದಾನ, ಅದಕ್ಕ ತಲಿ
ಏ ತಲೆ ಯಾಕೆ ಹೊಡ್ದಲೆ?
ನನ್ನ ಮಗನ್ ಕೈ ಮುರಿದಿರಿ ನೀವ.
ಇಲ್ಲಿ ನೋಡ್ರಿ, ನಿಮ್ ಕೈ ಕಾಣಾಕತ್ತದ, ರಕ್ತ ನೋಡ್ರಿ ಹೆಂಗದ.
ಅಯ್ಯ, ಅವೇನ್ರ ಅನ್ಸ್ಕೊಂಬಂದ್ ನಾ ಏನ್ ಮಾಡ್ರಿ? ನನ್ ಗೆಳೆಯ.
ಏನ?
ಯವ್ವ, ಹಿಂಗಂದಾನ ಯವ್ವ.
ಏ ಅಣ್ಣ, ಈಗ ಹೆಂಗಸರು ಬಾಯಿಗೆ ಹತ್ತಲ್ಲ, ನಾ ಮೊದ್ಲೇ ಹೇಳ್ತೀನಿ.
ಓ ಅಣ್ಣ, ಅಣ್ಣ, ಆವಾಜ್ ಮಾಡ್ಬೇಡ ಅಣ್ಣ, ಸುಮ್ನೆ.
ಆಯ್ತು ಆಯ್ತು, ನೀ ಗಪ್.
ಹಾ.
ಯವ್ವ, ಅಪ್ಪ ಸಿಕ್ಕಂಗ ಬೈದಾನ.
ಯಾವ ಹುಚ್ಚನ ಹಾಂಟೆ ನನ್ನ ಗಂಡಗ ಭಯ.
ಏ, ಬೈತಾಡು.
ಯಾವ ನೀನು?
ಈಗ ಈಗ ಏ ನನ್ನ ಮಗನ್ ತಲೆ ಹೊಡೆದಿ ಇವತ್ತ, ನಾನೇನ್ ತಲೆ ಹೊಡೆಯವನೇ?
ಅದಾನ.
ತಾರೋ ಕಲ್ಲ.
ಓ ಕಾಕಾರ, ಸಾಕ್ ಸುಮ್ ನಿಂದ್ರಿ. ಎದಕ್ ಬಂದಿರಿ ನೀವೆಲ್ಲ? ಕೆಲ್ಸ ಮಾಡಿ ಹೋಗ್ರಿ.
ನಿಮ್ ಮನೆಗೆ ಕರೆಂಟ್ ಹಾಕಕ್ ಬಂದಿದ್ದೇನ.
ಹಾಕ್ರಿ ಮತ್ತ.
ನನ್ನ ಮಗಂದು ತಲೆ ಹೊಡೆದಾನ ಅಂದ್ರ ಅದಕ್ಕ ದಂಡ ಬೇಕು.
ಓಯ್, ನೀ ಯಾಕ್ ಬಂದಿದ್ಯೋ? ನನ್ ಮಗನ ನೀ ಯಾಕ್ ಬಂದಿದ್ದಿ?
ನಿಮ್ ಮಗನ ಬಳಿ ಬಂದಿಲ್ಲ ಅವ, ಅಲ್ಲಿ ಆಡಕ್ ಹೋಗ್ಯಾರ.
ಗಾಳಿಪಟ ಮಾಡಿದೆ ಆಡಾಕ ಇಬ್ಬರು.
ನಿಮ್ಮ ಅಪ್ಪ ಚೂದಿ ಚುಸ್ತಾನ ಎಮ್ಮಿಗಂತ ಹೇಳ್ತಾನೆ, ಅಪ್ಪಗ್ ಬೈತಾನ.
ಲೇ ತಾರೋ ಬಟ್ಟಿಗೆ ಎಲ್ಲದ ಬಟ್ಟಿಗೆ ತಾರೋ.
ಅವ
ಏ ಏ, ನೀರ್ ತಗೊಂಬ.
ಸತ್ತಿಗೆ ತೋರ್ಸ್ ನೋಡ್ರಿ ಅವ್ವ.
ನೀರ್ ತಗೊಂಬ ಹೋಗು.
ಏ, ಎದಕ್ ಹೊಡಿಗೆ ನೀನು? ನಿನ್ನ ಮಾರ್ಯಾಗ ಮನ್ ಹಾಕ್ಲಿ ನಿನ್ನ
ಏ, ನೀರ್ ತಗೊಂಬ ಹೋಗು. ಹೇಳಿ ಸರ್.
ಏನ್ರ ಹ್ಯಾಗ್ ಹ್ಯಾಗ್ ಸತ್ಗಿತ್ ಹೋಗಿ ಕೈ ಬಿಟ್ಟು ಬಿಡ್ರಿ, ನಿಮ್ಗೆ ಅದು ಬೇಕಾ?
ಏ, ಕೈ ಬಿಟ್ಟು ಲೈಟ್ ಹಾಕ ಬಂದ್ರ ಮನೆಗೆ.
ಯಪ್ಪ, ಸಾಯ್ಲ್ ಬಿಡು.
ಏ
ಅವ್ವ
ಎದಕ್ ಹೊಡಿತೀನಿ ನೀನು?
ಹೋ, ನೀರ್ ತಗೊಂಬ ಹೋಗು. ಸರಿ ಹೇಳ್ರಿ, ಸರಿ ಹೇಳ್ರಿ.
ಅಲ್ಲ.
ಹೋಗ್ರ.
ಅಲ್ಲೇ ಗಿಡ ಹೋಗಿರಿ ನೀವು. ಹೇಳೋದ್ ಕೇಳಲ್ಲ ಬಿಡಲ್ಲ ನೀವು. ಅಲ್ಲಿ ಅಲ್ಲಿ ಕುಂದ್ರಿ.
ಏ ಬಾರೋ, ಎದಕ್ ಮಗ ನೋಡ್ಕೊಂಡು ನಿಂತಿ?
ಕಂಪ್ಲೇಂಟ್ ಮಾಡ್ತೀನಿ, ಬಿಡಲ್ಲ.
ಕಂಪ್ಲೇಂಟ್ ಯಾರ ಮೇಲೆ ಮಾಡ್ತೀರಿ?
ನನ್ನ ಮಗನ್ ತಲೆ ಹೊಡೆದ್ರಿ. ಹಾ, ನಿಮ್ಮೆಲ್ಲ
ಏ, ನಮ್ಮ ಯಾಕೆ ಮಾಡ್ತೀರಿ? ಕುಂದ್ರಿ ಕುಂದ್ರಿ.
ಅನ್ನಾರ ಆರಾಮ?
ಹೊಟ್ಟೆ ಆರಾಮ.
ಹೋಗು ಹೋಗು.
ನೀವು ಸುಮ್ಕುಂದ್ರಿ, ನೀವು ಎಲ್ಲ ಸುಮ್ಕುಂದ್ರಿ. ನನ್ನ ಮಗನ್ ತಲೆ ಹೊಡೆದ್ರಿ.
ಸರ್, ಒಂದು ಕೆಲಸ ಮಾಡ್ರಿ, ನೀವು ಲೈಟ್ ಹಾಕೋದು ಬೇಡ ನಮಗೆ ಮನ್ಯಾಗ, ನಾವು ಹಾಕೋತೀವಿ.
ಹಾ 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 ಹಾ.
ನೀವು ರೊಕ್ಕ ಎಷ್ಟಂದ್ರಿ?
ಯಪ್ಪ.
ಈಗ ಎಷ್ಟಂದ್ರಿ?
ಯಪ್ಪು.
ಎಷ್ಟಂದ್ರಿ ಹೇಳ್ರಿ.
ಒಂದ್ 500 ಹೆಚ್ಚಿಗೆ ಕೊಡ್ರಿ, ಅವ್ನಿಗೆ ಬ್ಯಾಂಡೇಜ್ ಮಾಡ್ಬೇಕು.
ಹಾಂ, ತೋರಿ, ಮೊದಲು ಹೋರಿ.
ಹಾಂ ರೀ.
ಕಂಪ್ಲೇಂಟ್ ಮಾಡ್ಬೇಡ್ರಿ ಮತ್ತೆ.
ಕಂಪ್ಲೇಂಟ್ ಮಾಡಲ್ರಿ.
ಹ್ಞೂ, ತೋರಿ.
ರೊಕ್ಕ ಬಂದಾವ.
ಹ್ಞೂ, ನಡ್ರಿ.
ನಾ ಹೋಲ್ರಿ.
ನಡ್ರಿ.
ನಾ ಹೋಲ್ರಿ. ಏ ಬಾ, ಬರ್ಲಿ, ಬಾ, ಹೋಗ್ ಬರ್ರಿ, ನಡಿ ಬರ್ರಿ.
ಎಲ್ಲಿ ಹೊಡಿದೆ?
ಜಲ್ದಿ ನಡಿ.
ಯಾಕ್ರಿ?
ಮನ್ಯಾಗ ಏನು? ಹ್ಞೂ, ಮನ್ಯಾಗ ಇದೇ ಮಾಡ್ತಿ?
ನಡಿ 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 ನಡಿ.
ಇದು ಜನ ಏನು?
ನೀವು ಕರೆಂಟ್ ಹಾಕ್ಸ್ಬಿಟ್ಟ ನಾ ಅಡ್ಗಿನ ಮಾಡಂಗಿಲ್ರಿ.
ಹಾಂ, ಅಂದ್ರೇನು? ನೀ ಅಡಿಗೆ ಮಾಡತಕ ನಾ ಕರೆಂಟ್ ಹಾಕ್ಸಂಗಿಲ್ಲ.
ಹಂಗ ವಾಪಸ್ ಆಗ್ರಿ ಆಗ್ರಿ.
ಹ್ಞೂ, ಹೋಗು.